ಇದೇನಾ ನಿಮ್ಮ ಮನೆ ಜಾನು?
ಹ್ಞೂ ಮಿತ್ತು, ಇದೇ ನಮ್ಮನೆ. ತಾಬಿತಮ್ಮ, ತಾಬಿತಮ್ಮ, ತಾಬಿತಮ್ಮ.
ಓ, ಬಂದಮ್ಮ.
ಮಿತ್ತು, ಇವಳೇ ನಮ್ಮಮ್ಮ.
ಯಾರು ಇವರು?
ನಮ್ಮ ಮಿತ್ತು.
ಹೌದಾ? ಯಾಕೆ ಮೇಡಮು? ಮೇಡಮ್ ಅಂತ ಏನು ಕರಿಬೇಡಿ ಆಂಟಿ, ನನ್ನ ಹೆಸರು ಹಂಸ ಅಂತ. ಓ ಹೌದಾ? ಏನಮ್ಮ ಆಂಟಿ, ನಾನು ಜಾನುವಾರು ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದೆ ಟೀಚರಾಗಿ. ಇವಾಗ ನನಗೆ ಈ ಊರಿಗೆ ಕೆಲಸ ಆಗಿದೆ, ಗೌರ್ಮೆಂಟ್ ಕೆಲಸ. ಅಂದರೆ ಅಲ್ಲಿ ಕೆಲಸ ಮಾಡಿಕೊಂಡೆ ಓದ್ಕೊತಾ ಇದ್ದೆ. ಈ ಊರಿಗೆ ಟೀಚರಾಗಿ ಕೆಲಸ ಆಗಿದೆ ನನಗೆ. ಮನೆ ಬೇಕಾಗಿತ್ತು, ಅದಕ್ಕೆ ಜಾನು ನಮ್ಮೂರು ಅಂತ ಹೇಳಿದ್ಲು. ನಮ್ಮ ಮನೆಗೆ ಬನ್ನಿ ಅಂತ ಹೇಳಿದ್ಲು, ಅದಕ್ಕೆ ಬಂದೆ ಆಂಟಿ. ನಿಮ್ದು ಯಾವುದಾದ್ರೂ ಮನೆ ಇದ್ದರೆ ಕೊಡಿ ಆಂಟಿ ನನಗೆ. ಬಾಡಿಗೆ ಕರೆಕ್ಟಾಗಿ ಕಟ್ಕೊಂಡು ಹೋಗ್ತೀನಿ. ಹೌದಾ? ಕೇಳಬೇಕಮ್ಮ ಮನೆಗೆ ದೊಡ್ಡವ್ರನ್ನ ಕೇಳಬೇಕು, ಕೇಳ್ಬಿಟ್ಟು ಹೇಳ್ತೀನಿ. ಈ ಊರಿಗೇನೆ ಆಗಿರೋದು? ಹ್ಞೂ ಆಂಟಿ, ಯಾರೋ ಇಬ್ಬರು ಟೀಚರ್ಸ್ ಇದ್ದಾರಂತೆ, ಅದಕ್ಕೆ ನನ್ನನ್ನು ಅಪಾಯಿಂಟ್ ಮಾಡಿದ್ದಾರೆ. ಓ, ಜಾನುವರು ಪ್ರೈವೇಟ್ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದ ನೀನು? ಹ್ಞೂ ಆಂಟಿ. ಹ್ಞೂ ಸರಿ ಸರಿ. ನಮ್ಮ TCH ಮಾಡ್ಕೊಂಡೇ ಪ್ರೈವೇಟ್ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದೆ, ಇವಾಗ ಕೆಲಸ ಸಿಕ್ಕಿದೆ. ಎಷ್ಟು ಜನ ಇದ್ದೀರಾ ನೀವು? ನಾನು, ನಮ್ಮಮ್ಮ.
ತಾಬಿತಮ್ಮ, ಮಿಚ್ಚುಕಗ ಮನೆ ತೋರು ತಾಬಿತಮ್ಮ.
ಹ್ಞೂ, ತಾತನ ಕೇಳ್ಬಿಟ್ಟು ಕೊಡ್ತೀನಮ್ಮ.
ಕೊರು ತಾಬಿತಮ್ಮ, ಪಾಪ ನಮ್ಮ ಮಿತ್ತು, ಕೊರು ನೀನು ಮನೆ.
ಹ್ಞೂ ಕೊಡ್ತೀನಿ, ಇಲ್ಲ ಅಂತ ಹೇಳದ್ನಾ? ತಾತನ್ ತಾನೇ ಕೊಡೋದು.
ಕೊರು ನೀನು ಮನೆ ಕೊರು ತಾಬಿತಮ್ಮ.
ಅಯ್ಯಯ್ಯೋ, ನನ್ನ ಬಂಗಾರ ಎಷ್ಟು ಚೆನ್ನಾಗಿ ಮಾತಾಡ್ತಾಳ.
ಕೊರು ತಾಬಿತಮ್ಮ ನೀನು ಮಿತ್ತುಕ ಮನೆ. ಕೊರು ತಾಬಿತಮ್ಮ ಮಿತ್ತುಕ ಮನೆ.
ಹ್ಞೂ ಕೊಡೋಣ, ಹೇಳು ಕೊಡೋಣ.
ಶಿವಪ್ಪ ತಾತ.
ಓ ಏನಮ್ಮ? ಓ ಯಾರಮ್ಮ ಸಾವಿತ್ರಮ್ಮ ಇವರು?
ಶಿವಪ್ಪ ತಾತ, ನಮ್ಮ ಮಿತ್ತು, ನಮ್ಮ ಮಿತ್ತುಕ ಮನೆ ಕೊರು ಶಿವಪ್ಪ ತಾತ. ಮಿತ್ತುಕ ಮನೆ ಕೊಡ್ತೀನಿ ಬಾ ಅಂತ ನಾನು ಕಗ ಮಣ್ಣಿನ. ಹ್ಞೂ ಮಿಚ್ಚಿನ ಮಿತ್ತುಕ ತಾತ ತೋಡು, ಆಮೇಕ ಮನೆ ತೋಡು.
ಓ ಕೆಲಸನೂ ಕೊಡಿಸ್ಬೇಕಾ?
ಹ್ಞೂ ತಾತ ತೋಡು, ಮನೆ ತೋಡು ಶಿವಪ್ಪ ತಾತ, ಮನೆ ತೋಡು ಶಿವಪ್ಪ ತಾತ ಮಿತ್ತುಕ.
ಓ ಏನು ಕೆಲಸ ಮಾಡ್ತೀಯಮ್ಮ?
ತಾತ, ಇಲ್ಲಿಗೆ ನನಗೆ ಟ್ರಾನ್ಸ್ಫರ್ ಆಗಿದೆ. ಅಂದರೆ ಇಲ್ಲೇ ಫಸ್ಟ್ ಅಪಾಯಿಂಟ್ ಆಗಿರೋದು. ನಾನು ಜಾನುವಾರು ಸ್ಕೂಲ್ ಪ್ರೈವೇಟ್ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದೆ, ಇವಾಗ ಗೌರ್ಮೆಂಟ್ ಜಾಬ್ ಆಗಿದೆ ನನಗೆ.
ಓ ಈ ಊರಿಗೆ ಹಂಗಾದ್ರೆ ಹೊಸ್ಕ ಬಂದಿರೋದಾ?
ಹೌದು ತಾತ.
ಓ ಸರಿನಮ್ಮ, ಸರಿ ಸರಿ. ಎಷ್ಟು ಜನ ಇದ್ದೀರಮ್ಮ?
ನಾನು, ನಮ್ಮಮ್ಮ.
ಓ ಸರಿನಮ್ಮ, ಆಯಿತು. ನೋಡಮ್ಮ ಸಾವಿತ್ರಮ್ಮ, ಆ ಎದುರು ಮನೆ ಖಾಲಿ ಅದಲ್ಲ, ಅದನ್ನು ತೋರಿಸು. ಬೇಡ ಅಂತಂದರೆ ಸರಸ್ವತಮ್ಮನ ಮನೆ ಪಕ್ಕದಾಗಿರೋ ಮನೆ ತೋರಿಸು.
ಹ್ಞೂ ಸರಿ ಮಾವ, ಆಯಿತು.
ಶಿವಪ್ಪ ತಾತ, ಮಿತ್ತುಕ ಮನೆ ತೊತ್ತಿಡೈತ. Thank you so much.
O welcome welcome.
Thank you so much Shivappa ತಾತ, ನೀನು ಮಿತ್ತುಕ ಮನೆ ಕೊತ್ತಿರೋಕ. ನಾನು ತಗ ಮೊನ್ನೆ ಮಿಚ್ಚಿನ ಬಾ ಮಿಚ್ಚು ನಮ್ಮ ಮನೆಗ ಮನೆ ಐತೆ ತೊತ್ತೀನಿ ಅಂತ ಹೇಳ್ಬಿಟ್ಟು.
ಓಹೋ, ನೀನೇ ಕರ್ಕೊಂಬಂದ್ಬಿಟ್ಟಾ?
ಹ್ಞೂ, ನಾನೇ ಕರ್ಕೊಂಡ್ ಬಂದಿದ್ದೀನಿ. ಹ್ಞೂ.
ನಡಿಯಮ್ಮ, ಅಲ್ಲೊಂದು ಮನೆ ಅದೇ, ಇಲ್ಲೇ ನಮ್ಮ ಎದುರುಗಡೆನೇ ಐತೆ ಮನೆ, ಅದು ನೋಡಿ ನಡಿ.
ಶಿವಪ್ಪ ತಾತ ಮನೆ ತೊತ್ತಿತಾನೆ. ಹ್ಞೂ.
ನನ್ನ ಬ್ಯಾಗು ಇವಳು ಎತ್ಕೊಂಬಂದವಳೆ, 15 ಲಕ್ಷ ರೂಪಾಯಿ. ಲೈ, ಕೊಡೆ ಐತ ಬ್ಯಾಗು, ಕೊಡೆ ಐತ ಬ್ಯಾಗು.
ನಂದಲೇ ತವಾದಿ ಬ್ಯಾಡ, ಇದು ನಂದ.
ಕೊಡೆ ಬ್ಯಾಗು ಅಂತಂದ್ರೆ ಮಾತಾಡ್ತಾ ಇದೆಯಾ? ಕೊಡು ಬ್ಯಾಗು, ಕೊಡೆ ಇದು. ಯಾವಾಗ ಎತ್ಕೊಂಬಂದೆ, ಯಾವಾಗ ಎತ್ಕೊಂಬಂದೆ?
ನಂದು ಬೇಡ, ಶಿವಪ್ಪ ತಾತ ಕೊಟ್ಟಿರೋ ಬ್ಯಾಡ ಇದು.
ಅಲ್ಲ, ನನ್ನ ಬ್ಯಾಗನ್ನ ಕಳ್ತನ ಮಾಡ್ಕೊಂಬಂದಿದ್ಯಲ್ಲ ನೀನು, ಎಷ್ಟು ಮಾತ್ರ ಇರಬೇಕು? ಹಾಂ ಸರೋಜಕ್ಕ, ಯಾಕಕ್ಕ ಮಗು ನಂಗೆ ಹೊಡಿತಾ ಇದೆಯಾ ನೀನು? ಎದ್ದೇಳಮ್ಮ, ಎದ್ದೇಳ. ಏಯ್, ನೀನವಳೆ ನೀನವಳೆ ನನ್ನೇನು ಕೇಳಕ್ಕ? ಇದು ನಂದು ಬ್ಯಾಗು. ಈ ಬ್ಯಾಗಾಗ ನಂದು 15 ಲಕ್ಷ ರೂಪಾಯಿ ದುಡ್ಡದೆ. ಇದು ಮಗುದಕ್ಕ ಬ್ಯಾಗು, ಈ ಸ್ಕೂಲ್ ಬ್ಯಾಗ್ ಅದು. ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ. ಅದು ನಂದು ಬ್ಯಾಗು, ನಂದು ಬ್ಯಾಗು. ನಿಂದೆ ತಾನೆ, ಎತ್ಕೊ, ಎತ್ಕೊಂಡು ಹೋಗು. ಹಂಗು ಬಾ ದಾರಿಕ, ಹಂಗು ಬಾರೆ ದಾರಿಕ. ನಂದಿದು ಬ್ಯಾಗು. ಹ್ಞೂ, ನನ್ನ ಬ್ಯಾಗ್ ಇದು. ನಾನು ಗಾರ್ಮೆಂಟ್ ಫ್ಯಾಕ್ಟ್ರಿ ಮಾಡ್ಬೇಕಂತ 15 ಲಕ್ಷ ರೂಪಾಯಿ ಇಟ್ಕೊಂಡಿದ್ದೀನಿ. Saroji factory, Chaitanya factory, Sneha factory, ದೊಡ್ಡವನ್ factory, ಆಮೇಲೆ ಇನ್ನೊಂದು ಫ್ಯಾಕ್ಟ್ರಿ. ಹ್ಞೂ, ಆಮೇಲೆ ಇನ್ನೊಂದು ಫ್ಯಾಕ್ಟ್ರಿ, ಇನ್ನೊಂದು ಫ್ಯಾಕ್ಟ್ರಿ, ಇಷ್ಟು ಫ್ಯಾಕ್ಟ್ರಿ ಮಾಡೋಕೆ ನಾನು 15 ಲಕ್ಷ ದುಡ್ಡಿದ್ರಾಗ ಇಟ್ಕೊಂಡಿದ್ದೀನಿ. ಎಲ್ಲ ಕಳ್ತನ ಮಾಡ್ಕೊಂಡು ಹೋಗ್ತೀರಾ? ಇನ್ನೊಂದ್ಸತಿ ಏನೋ ನನ್ನ ಬ್ಯಾಗ್ ಯಾರನ್ನ ಮುಟ್ಬೇಕು, ಒಬ್ಬೊಬ್ರಿಗೂ ಗಾಸೆ ಬಿಚ್ಬಿಡ್ತೀನಿ. ನಂದು ಬ್ಯಾಗು, ನಂದು ಬ್ಯಾಗು.
ಅಮ್ಮ ತವಾದಮ್ಮನು ಹೋಗುತ್ತಲ್ಲ ನನ್ನ.
ಅಯ್ಯೋ, ಬೇರೆ ಬ್ಯಾಗ್ ಎತ್ಕೊಂಡು ಹೋಗಿ ಮಗ್ನೆ ನೀನು. ಆ ಬ್ಯಾಗ್ ಎತ್ಕೊಂಡು ಹೋಗ್ಬೇಡ ಆಯ್ತಾ? ಇನ್ಮೇಲೆ ಅಂತ ಬ್ಯಾಗ್ ಎತ್ಕೊಂಬೇಡ ನೀನು.
ಆಗಮ್ಮ.
ಎತ್ಕೊಂಡು ಹೋಗ್ಬೇಡ. ನೋಡಿ, ಓ ನೋಡಿ, ಹಾಲು ಕಾಯಿಸ್ಕೊಡ್ತೀನಿ ನಡಿಯಮ್ಮ. ಯಾಕೋ ಸರೋಜಮ್ಮನ್ಕ ಹುಷಾರಿಲ್ಲ ಮಗನೆ, ನಡಿಯಮ್ಮ.
ಹೋಗುತ್ತಲ್ಲ ಅಮ್ಮ, ಹೋಗುತ್ತಲ್ಲ ನನ್ನ.
ಹೊಡೆಯೋಣ ಸುಮ್ಮನೆ, ಹೊಡೆಯೋಣ ಸುಮ್ಮನೆ. ಏನಮ್ಮ, ಇದೇ ಮನೆ ಇರ್ಲಿನಾ? ಹ್ಞೂ ಆಂಟಿ, ಇದೇ ಮನೆ ಇರಲಿ. ಯಾಕಂತಂದ್ರೆ ನಾನು ನಮ್ಮಮ್ಮ ಇಬ್ಬರೇ ಇರೋದಲ್ಲ, ಇದೆಲ್ಲ ನೀವು ಇರ್ತೀರಾ ಒಂದೇ ಕಾಂಪೌಂಡು, ಇದೇ ಮನೆ ಇರಲಿ ಆಂಟಿ. ನಾನು ನಾಳೆ ಬರ್ತೀನಿ. ಹ್ಞೂ ಸರಿನಮ್ಮ, ಆಯಿತು. ಜಾನು ಪುಟ್ಟಿ, ಬಾಯ್.
ಉಬೈ.
ಅಳ್ಬೇಡ ಸುಮ್ಮನೆ ಮಗ್ನ. ಅಯ್ಯೋ, ನನ್ನ ಮುದ್ದು ಕಂತನ್ಕು ಹೊಡೆದ್ಬಿಟ್ಟವಳಲ್ಲಮ್ಮ. ಹಾಂ.
ಯಾರಿಗೋಸ್ಕರ ನಾನು ಎಲ್ಲರನ್ನೂ ನಿಷ್ಠೂರ ಮಾಡ್ಕೊಂಡು? ಹಾಂ, ನನ್ನ ಮಗಳಿಗೆ ಇವತ್ತಿಂಥ ಪರಿಸ್ಥಿತಿ ಬಂದೈತೆ ಅಂದರೆ ಎಲ್ಲರನ್ನೂ ನಿಷ್ಠೂರ ಮಾಡ್ಕೊಂಡು ಏನು ಪ್ರಯೋಜನ? ಏನು ಪ್ರಯೋಜನ? ಹಾಂ, ಯಾರನ್ನು ದ್ವೇಷ ಮಾಡಿ ಏನು ಉಪಯೋಗ? ಯಾರನ್ನೂ ದ್ವೇಷ ಮಾಡಬಾರ್ದು ಇನ್ಮೇಲೆ. ನಾನು ಹಂಗೆಲ್ಲ ಮಾಡೋದಕ್ಕೆ ಇವತ್ತು ನನ್ನ ಮಗಳಿಗೆ ಕಷ್ಟ ಆಗಿರೋದು. ನನ್ನ ಮಗಳು ಚೆನ್ನಾಗಿರಬೇಕು ಅಂತೆಲ್ಲ ನಾನು ಎಲ್ಲರನ್ನೂ ದ್ವೇಷ ಮಾಡ್ಕೊಂಡೆ, ಮಾಡಬಾರ್ದು ಕೆಲಸ ಎಲ್ಲ ಮಾಡಿದೆ. ಇವತ್ತು ಏನಾಯಿತು? ಹಾಂ, ಏನಾಯಿತು ಇವತ್ತು? ನನ್ನ ಮಗಳ ಪರಿಸ್ಥಿತಿ ನೋಡಿದ್ರೆ ಹಿಂಗೈತೆ. ಸಾಯಬೇಕು ಅಂತ ಹೋದೆ. ಇಲ್ಲ, ನನ್ನ ಮಗಳು ಎಷ್ಟು ದಿನ ಇರ್ತಾಳೋ ಅಷ್ಟು ದಿನ ನಾನು ಇರ್ತೀನಿ. ನನ್ನ ಮಗಳು ಎಷ್ಟು ದಿನ ಇರ್ತಾಳೋ ನಾನು ಅಷ್ಟು ದಿನ ಇರ್ತೀನಿ. ಇನ್ಮೇಲೆ ಯಾರನ್ನೂ ದ್ವೇಷ ಮಾಡಬಾರ್ದು, ಮಾಡಬಾರ್ದು. ದ್ವೇಷದಿಂದ ಏನೂ ಸಾಧನೆ ಮಾಡೋಕ್ಕಾಗಲ್ಲ, ಪ್ರೀತಿಯಿಂದಲೇ ಸಾಧನೆ ಮಾಡಬೇಕು.
ಬಂಗಾರದಂತ ನನ್ನ ಹೆಂಡ್ತಿನ ಕರ್ಕೊಂಡೋಗಿ ಎಲ್ಲೋ ಬಿಟ್ಟು ಬಂದೆ. ನಾನು ಹುಡುಕಿದ್ರೂ ಸಿಗದೆ ಇರೋಂಥ ಅಳಿಯ ಸಿಕ್ಕವನೆ. ಅದನ್ನೆಲ್ಲ ನೋಡಿ ಖುಷಿಯಾಗಿರೋದು ಬಿಟ್ಟು ಏನಕ್ಕೆ ನಾನು ಹಿಂಗೆ ಮಾಡಿದೆ ಅಂತಲೇ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಹೋಗೋಣ, ಸರಸ್ವತಿ ಮನೆ ಬಾಗಿಲಲ್ಲಿ ಇತ್ತಾದರೂ ಪ್ರಾಣ ಬಿಡ್ತೀನಿ. ನನ್ನ ಮಗಳು ಎಷ್ಟು ದಿನ ಇರ್ತಾಳೋ ನಾನು ಅಷ್ಟು ದಿನ ಇರ್ತೀನಿ. ಹೋಗ್ಬೇಕು, ನನ್ನ ಮಗಳು ನೋಡಬೇಕು, ನನ್ನ ಮಗಳ ಜೊತೆಗೆ ಮಾತಾಡಬೇಕು.
ಪಾಪ.
ಕಾರುಣ್ಯ ಮಗಳೇ.
ಯಾಕೆ ಪಾಪ ಇಲ್ಲೇನ್ ಮಾಡ್ತಾ ಇದ್ದೀರಾ ನೀವು? ಯಾಕೆ ಏನಾಯ್ತು, ಯಾಕೆ ಅಳ್ತಾ ಇದ್ದೀರಾ?
ನಾನು ಸಾಯ್ಬೇಕು ಅಂತ ಹೋಗಿದ್ನಮ್ಮ.
ಸರಿ ಹೋಯ್ತು ಬಿಡ್ರಿ. ಹ್ಞೂ, ಅಲ್ಲ ಸತ್ತು ಏನು ಸಾಧನೆ ಮಾಡ್ಬೇಕಂತಿದ್ದೀರಾ? ಹಾಂ,
ಯಾಕೋ ಮನ್ಸಿಗೆ ಬೇಜಾರಾಗ್ಬಿಟ್ಟಮ್ಮ ಕಾರುಣ್ಯ. ನಿನಗೂ ಮೋಸ ಮಾಡಿದೆ, ನಿಮ್ಮ ಅಮ್ಮನಿಗೂ ಮೋಸ ಮಾಡಿದೆ.
ಏನು ಮೋಸ ಮಾಡಿದ್ರಿ? ಏನೇನು ಇಲ್ಲ, ಬನ್ರಿ ಕೂತ್ಕೊ ಬನ್ರಿ.
ಇಲ್ಲಮ್ಮ, ನೀನು ಎಷ್ಟು ದಿನ ಬದುಕಿರ್ತೀಯೋ ನಾನು ಅಷ್ಟೇ ದಿನ ಬದುಕಿರ್ತೀನಮ್ಮ.
ಹೌದಲ್ಲ ಪಾಪ, ನಾನು ಎಷ್ಟು ದಿನ ಬದುಕಿರ್ತೀನೋ ನೀವು ಅಷ್ಟೇ ದಿನ ಬದುಕಿರ್ಬೇಕು. ಹ್ಞೂ.
ಯಾರಿಗೋಸ್ಕರ ಎಲ್ಲರನ್ನೂ ನಿಷ್ಠುರ ಮಾಡ್ಕೊಂಡು ಯಾವ ಸಾಮ್ರಾಜ್ಯ ಕಟ್ಟಬೇಕಂತ ಎಲ್ಲರ ಮೇಲೂ ದ್ವೇಷ ಸಾಧಿಸಿದ್ನು ನಂಗಂತೂ ಒಂದು ಅರ್ಥ ಆಗ್ತಾ ಇಲ್ಲಮ್ಮ ಕಾರುಣ್ಯ. ಯಾಕಮ್ಮ ಹಿಂಗಾಗೋಯ್ತು ನನ್ನ ಜೀವನ?
ಅಯ್ಯೋ ಪಾಪ, ಸಣ್ಣ ಕಲ್ಲನ್ನ ನೀವು ಬೆಟ್ಟ ಅಂತ ತಿಳ್ಕೊಂಡಿದ್ರ. ಬನ್ರಿ ಕೂತ್ಕೊ ಬನ್ರಿ. ಅಯ್ಯೋ ಏನಾಯ್ತು ನಿಮ್ಗೆ, ಯಾಕೆ ಹಿಂಗೆಲ್ಲ ಅಳ್ತಾ ಇದ್ರ ನೀವು? ಛೇ, ನೀವು ಅಳೋದು ನೋಡಿದ್ರೆ ನಂಗೆ ನಗು ಬರ್ತೈತೆ.
ಹ್ಞೂನಮ್ಮ, ನಾನು ಮಗು ಆಗೋಗಿದ್ದೀನಿ. ಹ್ಞೂ ಕಾರುಣ್ಯ.
ಪಾಪ ಅಳ್ಬೇಡಿ, ಸುಮ್ಮನೆ ಇರಿ ಪಾಪ. ಯಾಕೆ ಅಳ್ತಾ ಇದ್ದೀರಾ ನೀವು? ಬನ್ರಿ ಮನೆಗೆ ಹೋಗೋಣ ಬನ್ರಿ.
ನನಗೆ ಕ್ಷಮಿಸ್ಬಿಡಮ್ಮ ಕಾರುಣ್ಯ.
ಇರ್ಲಿ ಬನ್ನಿ ಪಾಪ ನೀವು.
ಏ ಪಕ್ಕಕ್ಕೆ ಬರ್ರಮ್ಮ, ಇದೇನು ಹಂಗೆ ನಿಂತ್ಕೊಂಡಿದ್ದೀರಾ? ಹಾಂ, ನಡಿ ರೋಡ ಬೇಕಾ ನಿಂಗೆ ಮಾತಾಡೋಕ್ಕೆ? ಕಾರುಣ್ಯ, ಕಾರುಣ್ಯ ಲಾರಿ.
ಎಲ್ಲಿ ಪಾಪ?
ಮಾತಾಡ್ತಾರೆ. ಅಲ್ಲ, ಇನ್ನೆಲ್ಲೂ ಜಾಗ ಇಲ್ಲ, ರೋಡಾಗ ನಿಂತ್ಕೊಂಡೆ ಇವ್ರು ಮಾತಾಡೋದು. ಹೋದೆ ಅವಳು ಬಿಡು, ನಾನು ಗಾಡಿ ಮುಂದಕ್ಕೆ ಹಾಕಿ ಎಸ್ಕೇಪ್ ಆಗ್ಬಿಡ್ತೀನಿ. ಎಲ್ಲ ಇಂಥ ಎಡವಟ್ಟುಗಳೇ. ನಾವು ದೊಡ್ಡ ದೊಡ್ಡ ಗಾಡಿವರು ಸಡನ್ನಾಗಿ ಬ್ರೇಕ್ ಆಗೋಕ್ಕಾಗಲ್ಲ. ಇವ್ರುಗಳು ನಡಿ ರೋಡಾಗ ನಿಂತ್ಕೊಂಡು ಇವ್ರು ಸಂಭಾಷಣೆ ಮಾಡೋದು. ಹಾಂ, ನಾನು ಗಾಡಿ ಒಂದು ಸೈಡ್ಗೆ ಹಾಕಿ ಹೊರ್ಟೋಗ್ತೀನಿ. ಇನ್ನೂ ಇರ್ತಾರಾ? ಥೋ ತೇರಿಕೆ, ಏನು ಆಗಬಾರ್ದು ಅನ್ಕೊಂತೀನೋ ಅದೇ ಆಗೋತೈತೆ ಹೋಗು. ಹೋದ್ರಾ ಅನ್ಯಾಯವಾಗಿ? ನಾನಂತೂ ಒಂದು ನಿಮಿಷ ಇಲ್ಲಿರಲ್ಲ, ಹೊರಟು ಬಿಡ್ತೀನಿ. ಆ ಲಾರಿ ಅಲ್ಲೇ ಬಿದ್ದಿರ್ಲಿ. ಅಲ್ಲ, ಈ ರೋಡ್ಗಳಾಗ ನಿಂತ್ಕೊಂಡು ಏನಕ್ಕೆ ಮಾತಾಡ್ತಾ ಸಾಯ್ತಾರೆ ಇವರು? ಹಾಂ, ಮನೆಗಳಾಗೇನು ಹೇಳ್ಬಿಟ್ಟು ಬಂದಿತ್ತಾರ ಇಲ್ಲ? ಅಯ್ಯೋ, ನಮ್ಮ ಪ್ರಾಣಗಳು ತಿಂತಾರೆ ಬಂದು. ಯಾರದು ಬಿದ್ದೋಗಿರೋದು ಪಾಪ? ಅಯ್ಯೋ, ಎಂಥ ಕೆಲಸ ಹೋಯ್ತು. ಹಾಂ, ಏನಪ್ಪ ಇಲ್ಲೋಡಪ್ಪ, ಎದ್ದೇಳಪ್ಪ. ಅಯ್ಯಪ್ಪ, ಏನೋ ಪರವಾಗಿಲ್ಲ, ಏನು ಏಟಿಗಳು ತೆಗಲಿಲ್ಲ. ಈ ಅಮ್ಮನಿಗೇನೋ ಹೊಟ್ಟೆ ಮೇಲೆ ಅರ್ಧಂಗೈತೆ ಟ್ರಕ್ಕು. ಎದ್ದೇಳಪ್ಪ, ಎದ್ದೇಳು, ಎದ್ದೇಳಪ್ಪ, ಎದ್ದೇಳಪ್ಪ, ಎದ್ದೇಳು, ಎದ್ದೇಳು. ಇಲ್ಲೋಡು, ಯಾರಿದು ಈ ಹುಡುಗಿ? ಕಣ್ಣು ಬಿಟ್ಟ. ಎದ್ದೇಳಪ್ಪ, ಎದ್ದೇಳು, ಎದ್ದೇಳು. ಅಣ್ಣ, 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 ಹ್ಞೂ ಎದ್ದೇಳು, ಎದ್ದೇಳು ಮೇಲಕ್ಕೆ. ಏನಾಯ್ತು ನಿಂಗೆ? ಹಾಂ, ಎದ್ದೇಳಪ್ಪ, ಎದ್ದೇಳು ಬೇಗ. ಆ ಹುಡ್ಗಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಪ್ಪ. ಅಣ್ಣ, ಅಣ್ಣ, ನನ್ನ ಮಗಳು, ನನ್ನ ಮಗಳು. ಓ, ಈ ಹುಡುಗಿ ನಿನ್ನ ಮಗಳ? ಎದ್ದೇಳು. ಅಣ್ಣ, ಎಲ್ಲಣ್ಣ ನನ್ನ ಮಗಳು? ಈಗಪ್ಪ ಇಲ್ಲೇ ಬಿದ್ದೋಗೋಳು ನೋಡು, ಜಾಸ್ತಿ ಗಾಯಗಳಾಗೈತೆ. ಮಗಳೇ, ಅಮ್ಮ, ಕಾರುಣ್ಯ, ಕಾರುಣ್ಯ, ಕಾರು, ಎದ್ದೇಳಮ್ಮ, ಯಾಕೆ? ಅಯ್ಯೋ. ಆ ಟ್ರಕ್ಕೇನು ಹೊಟ್ಟೆ ಮೇಲೆ ಅರ್ಧಂಗೈತೆ ನೋಡಪ್ಪ. ಆ ಚಕ್ರ ಎಲ್ಲ ಬ್ಲಡ್ ಆಗೈತೆ. ಬಿರಿನ ಆಂಬುಲೆನ್ಸ್ ಫೋನನ್ನ ಮಾಡಪ್ಪ. ಅಯ್ಯೋ, ಒಳ್ಳೆ ಜನಗಳು ನೀವು. ಬೇಗ ಬೇಗ ಫೋನನ್ನ ಮಾಡ್ರಿ. ಮಾಡ್ತೀನಿ ಅಣ್ಣ, ಮಾಡ್ತೀನಿ, ಮಾಡ್ತೀನಿ ಅಣ್ಣ. ನನ್ನ ಮಗುಗೆ ಏನಾಗೈತೆ ನೋಡೋಣ. ನಾನೇನು ಡಾಕ್ಟ್ರ ಏನಾಗೈತೆ ಅಂತ ಹೇಳಕ್ಕೆ? ಕರ್ಕೊಂಡೋಗ ಹಾಸ್ಪಿಟ್ಲಿಗೆ. ಹಲೋ, ಹಲೋ ಸರ್, ಇಲ್ಲಿ ಮೂರು ರೋಡ್ ಐತಲ್ಲ, ಅಲ್ಲೊಂದು ಆಕ್ಸಿಡೆಂಟ್ ಆಗಿದೆ ಸರ್. ಹ್ಞೂ, ಒಂದು ಹುಡುಗಿ ತುಂಬ ಸೀರಿಯಸ್ಸು. ಆಂಬುಲೆನ್ಸ್ ಕಳಿಸಿ ಸರ್. ಸರ್ ಪ್ಲೀಸ್ ಸರ್, ತುಂಬ ಸೀರಿಯಸ್ ಸರ್. ಆ ಹುಡುಗಿ ಟ್ರಕ್ ಹರಿದ್ಬಿಟ್ಟಿದೆ ಸರ್ ಮೇಲೆ. ಹಾಂ ಸರ್, ಹೌದು, ಮೂರು ರೋಡಲ್ಲಿ, ಮೂರು ರೋಡು. ಹ್ಞೂ ಹೌದು ಸರ್, ಕಳಿಸ್ಕೊಡಿ ಸರ್. ಹ್ಞೂ ಸರಿ ಸರ್. ಕಾರು, ಕಾರುಣ್ಯ. ನಿಮ್ಮ ಮನೆಯವ್ರ ನಂಬರ್ ಏನೋ ಗೊತ್ತೇನಪ್ಪ ನಿಮಗೆ? ಅಣ್ಣ ಗೊತ್ತಣ್ಣ, ಗೊತ್ತಣ್ಣ. ಎಲ್ಲಿ ಕೊಡಪ್ಪ, ಯಾರ್ದಾದ್ರು ಗಂಡಸ್ರದ್ದು ಕೊಡು. ಏನೋ ಆ ಹುಡುಗಿ ಬದುಕೋ ಚಾನ್ಸೇ ಇಲ್ಲ ಅನಿಸ್ತೈತೆ. ಹೊಟ್ಟೆ ಮೇಲೆ ಹರ್ದ್ಬಿಟ್ಟೈತೆ ಟ್ರಕ್ಕು ಪಾಪ. ಹಾಂ, ಮದ್ದಿದ ಹೊಟ್ಟೆ ಮೇಲೆ. ಹಂಗೆಲ್ಲ ಹೇಳ್ಬೇಡಣ್ಣ. ಅಯ್ಯೋ, ನೋಡಿದ್ರೆ ಗೊತ್ತಾಗಲ್ಲ ಅಷ್ಟು ಮಾತ್ರ. ಅಣ್ಣ, ನಮ್ಮ ಮಾವ ನಂಬರ್ ಕೊಡ್ತೀನಣ್ಣ. ಕೊಡಪ್ಪ, ಯಾರ್ದ ಒಬ್ರದ್ದು ಕೊಡು. ಹಲೋ, ಯಾರು? ಓ ಯಜಮಾನ್ರೇ, ನಾವು ಯಾರು ಅನ್ನೋದಕ್ಕಿಂತ ಮುಖ್ಯ ಇಲ್ಲಿ ಆಕ್ಸಿಡೆಂಟ್ ಆಗೈತೆ ಯಜಮಾನ್ರೇ. ಯಾರ್ಗ ಆಕ್ಸಿಡೆಂಟು? ಏನಪ್ಪ ನಿನ್ನ ಹೆಸರು? ನನ್ನ ಹೆಸರು ರಘು ಅಣ್ಣ. ನನ್ನ ಮಗಳು ಕಾರುಣ್ಯ. ಯಜಮಾನ್ರೇ, ಹಾಂ ತಿಳಿತಪ್ಪ, ತಿಳಿತು. ನನ್ನ ಅಳಿನಪ್ಪ ಅವನು, ನನ್ನ ಮೊಮ್ಮಗಳು ಕಾರುಣ್ಯ. ಹ್ಞೂ ಯಜಮಾನ್ರೆ, ನಿಮ್ಮ ಅಳಿಗೇನು ಸುಮ್ಮನೆ ಎಲ್ಲ ತರ್ಚ್ಕೊಂಡೋಗೈತೆ ಗಾಯ. ನಿಮ್ಮ ಮೊಮ್ಮಗಳ ಮೇಲೆ ಟ್ರಕ್ಕು ಹರಿದ್ಬಿಟ್ಟೈತೆ ಪಾಪ ಹೊಟ್ಟೆ ಮೇಲೆ. ಆಗಾಗ ಆಂಬುಲೆನ್ಸ್ ಬಂತು, ಹಾಕೊಂಡು ಹೋಗ್ತೀರಿ ನೀವು. ಹಾಸ್ಪಿಟ್ಲಿಗೆ ಬಂದ್ಬಿಟ್ರಿ, Chikkaballapura ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ಅವರು ಏನೋ ಪಾಪ ಸುಸ್ತಾಗ್ಬಿಟ್ಟವ್ರೆ ಇದನ್ನೆಲ್ಲ ನೋಡಿ. ನೀವು ಬಂದ್ಬಿಟ್ರಿ. ನನ್ನ ಮೊಮ್ಮಗಳಿಗೆ ಏನಾಗೈತಪ್ಪ? ಟ್ರಕ್ಕು ಹೊಟ್ಟೆ ಮೇಲೆ ಹರಿದ್ಬಿಟ್ಟೈತೆ ಯಜಮಾನ್ರೆ ಪಾಪ. ಪ್ರಾಣಕ್ಕೆ ಏನು ತೊಂದರೆ ಇಲ್ಲ ತಾನೆ? ಅಯ್ಯೋ, ನಾನೇನು ಡಾಕ್ಟ್ರ್ ಯಜಮಾನ್ರೆ? ಈಗ ಇವಾಗ ಹಾಸ್ಪಿಟ್ಲಿಗೆ ಹಾಕೊಂಡೋಗ್ತಾ ಇದ್ದೀನಿ. ನೀವು ಯಾರನ್ನ ಬರಂಗಿದ್ರೆ ಬರ್ರಿ. ಓ ಬನ್ನಪ್ಪ, ಬನ್ನಿ ಬನ್ನಿ. ಮುಗ್ದೋಯ್ತು, ಇನ್ನೇನಿಲ್ಲ, ಎಲ್ಲ ಮುಗೀತು. ಏನೇನೂ ಇಲ್ಲ, ಇನ್ನೇನಿಲ್ಲ, ಎಲ್ಲ ಮುಗ್ದೋಯ್ತು. ಏನೇನಿಲ್ಲ, ಎಲ್ಲ ಮುಗೀತು. ನನ್ನ ಮೊಮ್ಮಗನೂ ಹೋದ್ನು, ನನ್ನ ಮೊಮ್ಮಗಳು ಹೋದ್ಲು. ಏನೇನಿಲ್ಲ, ಎಲ್ಲ ಮುಗೀತು.
ಅದ್ಯಾಕ ಅಲ್ಲಿ ಕೂತ್ಕೊಂಡವನೆ ಗೇಟ್ ಪಕ್ಲಾಗ? ಹಾಂ, ಅದೇನೋ ಒಂಥರ ಕೂತ್ಕೊಂಡವನಲ್ಲ, ಎಂದು ಹಿಂಗೆ ಗೇಟ್ ಪಕ್ಕದ ಕೂತ್ಕೊಂಡವನಲ್ಲೇ. ಅಲ್ಲ, ಇದಕ್ಕೆ ಹಿಂಗೆ ನಿಂತವನು ಇಲ್ಲಿ ಕೂತ್ಕೊಂಡು? ಅಯ್ಯ ಸ್ವಾಮಿ, ಸ್ವಾಮಿ, ವಾವ್. ಏನಪ್ಪ ಸ್ವಾಮಿ, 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 ಅಯ್ಯ ಸ್ವಾಮಿ, ವಾವ್. ಎದೆ ಮೇಲೆ ಏನಾಯ್ತು ನಿಂಗೆ? ಯಾಕೆ ಇಲ್ಲಿ ಕೂತ್ಕೊಂಡಿದ್ಯಾ? ನಡಿ ಒಳಕ್ಕೆ. ರಾಮ ಬಾಯ್ಲಿ. ಯಾಕಂಬುಜಿ? ಬಾಯ್ ಬಾಯ್ಲಿ. ಇದೇ ಕಣ್ಣು ಇಲ್ಲಿ ಕೂತ್ಕೊಂಡಿರೋದು. ಅಯ್ಯ, ಅದೇ ನಂಗೂ ತಿಳಿದಪ್ಪ, ಅದೇನೋ ನೋಡ. ಅಣ್ಣ, ನೋ ಅಣ್ಣ, ಯಾಕಣ್ಣ ಏನಾಯ್ತಣ್ಣ? ಅಣ್ಣ ನೋ, ಯಾಕಣ್ಣ ಏನಾಯ್ತಣ್ಣ? ಎದ್ದೇಳು.
ಅಯ್ಯ, ಇದೇತ ನಮ್ಮ ಅಪ್ಪನ್ ತುತನವನೇ, ನಮ್ಮ ಅಮ್ಮನು ನಿಂಕನವನೇ, ಇದೇನಿದ ಲೇಲಮ್ಮ?
ಆ ಬಾರೆ, ಯಾಕೋ ನಿಮ್ಮ ಅಪ್ಪನ ಸುಸ್ತಾದಂಗೆ ಕುತ್ಕೊಂಡ್ಬಿಟ್ಟವ್ ನೋಡು. ಓಡಾಡ್ಬೇಡ ಓಡಾಡ್ಬೇಡ, ಜಾಸ್ತಿ ಎರಡ್ಕಿತ ಹಾರ್ಟ್ ಆಪರೇಷನ್ ಆಗದೆ ಅಂತ ಹೇಳಿದ್ದೀನಿ, ಕೇಳ್ತಾನ ನನ್ನ ಮಾತು?
ತುತ್ತಾಗ್ಬಿಟ್ಟವ ನೀನು. ಅಯ್ಯೋ.
ಅಣ್ಣ ಎದ್ದೇಳ ಅಣ್ಣ.
ಲಪ ಲಪ, ಏ ಲಪ, ಎದ್ದೇಳು, ಯಾಕ ಏನಾತು? ಉತ್ತರ ಆತಾವನೆ ಲೇಲಮ್ಮ.
ಹ್ಞೂ, ಉಸಿರು ಆಡ್ತಾವನೆ, ಸುಸ್ತಾದಂಗೆ ಎಲ್ಲೋ ಇದಾಗದೆ ಅಷ್ಟೇ. ಅಣ್ಣ ನಾವು.
ರಾಮು.
ಯಾಕಣ್ಣ ಏನಾಯ್ತು? ಏನಾಯ್ತು?
ಯಾಕೋರಷ್ಟು ಸುಸ್ತಾದಂಗಾಯ್ತಪ್ಪ ಅಷ್ಟೇ.
ಲಪ.
ಹಾಂ ಸರಸ್ವತಮ್ಮ.
ಯಾಕಲ್ಲಪ್ಪ ಏನಾತಲ್ಲಪ್ಪ?
ರಾಮು, ಆಸ್ಪತ್ರೆಗೆ ಹೋಗೋಣ ನಡಿಯಪ್ಪ.
ಕರ್ಕೊಂಡೋಗಪ್ಪ, ಯಾಕೋ ಅಷ್ಟು ಸುಸ್ತಾದಂಗೆ ಅವನೇ. ಹ್ಞೂ ಸರಿ ನಡಿಯೋಣ, ನಡಿ. ಎದ್ದೇಳು, ನಿಧಾನವಾಗಿ ಎದ್ದೇಳು.
ಹ್ಞೂ ಎದ್ದೇಳ್ತೀನಪ್ಪ.
ಓಡಾಡ್ಬೇಡ ಓಡಾಡ್ಬೇಡ, ಎಲ್ಲ ಒಂದು ತಾವಿರು ಅಂತಂದ್ರೆ ಹೇಳದ್ ಮಾತು ಕೇಳ್ತೀಯ ನೀನು? ಕೇಳಲ್ಲ ನೀನು.
ಊಡಲ್ಲಪ್ಪ ನೀನು ಜಾಸ್ತಿ ಓರ ಬರ ನೀನು. ಪನ್ನಿತ್ರ ಪನ್ನಿತ್ರ ಅಂಗ್ರೆ ಅಂಗ್ರೆ ಅಂಗ ನಾಳೆ ಹೆಚ್ಚ ನೀನು. ಎದ್ದೇಳಲ್ಲಪ್ಪ, ನಿಧಾನ ಎದ್ದೆಲ್ಲ.
ಯಾವ್ದಾನ ಪ್ರೈವೇಟ್ ಹಾಸ್ಪಿಟ್ಲ್ ಕರ್ಕೊಂಡೋಗುವ? ಎದ್ದೇಳಣ್ಣ, ಯಾವ್ದಾನ ಪ್ರೈವೇಟ್ ಹಾಸ್ಪಿಟ್ಲ್ ಕರ್ಕೊಂಡೋಗ್ತೀನಿ, ಎದ್ದೇಳು.
ಬೇಡಪ್ಪ, ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗೋಣ.
ಬೇಡ ಬೇಡ, ಪ್ರೈವೇಟ್ ಹಾಸ್ಪಿಟ್ಲ್ ಕರ್ಕೊಂಡೋಗ್ತಾನೆ ಹೋಗು.
ಊಡಲ್ಲಪ್ಪ, ಪವ ತಾಪಚಕ ಕರ್ಕೊ ಹೋದ ಹೋಗು. ಇವಳು ಕಾರುಣ್ಯ ಇವಾಗ ಓದ್ತೀನಿ ಏನೋ ತೆತ್ತಾಯ್ತೆ ಅಂತ ಓಳು. ನೀನು ಅವಳ ಜೊತೆಗೆ ಹೋಗೋದೈತಲ್ಲ.
ಓದ್ತೀನಮ್ಮ, ಓದ್ತೀನಿ, ಕಾರುಣ್ಯ ಜೊತೆಗೆ ಓದ್ತೀನಮ್ಮ.
ಇವಾಗ ಎಲ್ಲ ಅವಳು ಅವಳು ಓದ್ತಾಳ ಅವಳು. ಹ್ಮ್.
ಹೊರ್ಟೋದ್ರೂ ಪರವಾಗಿಲ್ಲ, ನಾನು ಹಿಂದೆನೇ ಓದ್ತೀನಮ್ಮ.
ಅಯ್ಯಯ್ಯ, ಅದೇನದ ಹಂಗೆ ಮಾತಾಡ್ತಾ ಇದೀಯ? ಎದ್ದೇಳ ಮೇಲಕ್ಕೆ ಅಣ್ಣ, ಎದ್ದೇಳ ಮೇಲೆ.
ಮುಂದುವರಿಯುವುದು.